ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶಾಂತಿವನದ ಸಂಸ್ಥೆಯಲ್ಲಿ ಸುಮಾರು ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹನ್ನೆರಡರ ಸಂದರ್ಭದಲ್ಲಿ ಅಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಅವರ ಭಾವನ ಯಶೋವರ್ಮ ಅವರ ಮಗನ ಒಂದು ಯೋಗ ಮತ್ತು ಪ್ರಕೃತಿ ಸಂಬಂಧಿಸಿದ ಚಿಕಿತ್ಸಾ ಆಸ್ಪತ್ರೆಯಲ್ಲಿ ಅದರ ಒಂದು ಯೋಗಕ್ಕೆ ಸಂಬಂಧಪಟ್ಟಂತ ಅಂಗಡಿಯಲ್ಲಿ ನಾನು ಸೇಲ್ಸ್ ಮ್ಯಾನ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೆ. ಆ ಸಂದರ್ಭದಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ಇತ್ತು. ಆ ಬಸ್ ಸ್ಟ್ಯಾಂಡ್ ಕೆಲವೊಂದು ಆ ಕ್ಷೇತ್ರದ ಬಗ್ಗೆ ಅಪಚಾರ ಮಾಡ್ತಕ್ಕಂಥ ಕಿಡಿಗೇಡಿಗಳು ಆ ಕ್ಷೇತ್ರದಲ್ಲಿ ಆ ಬಸ್ ಸ್ಟ್ಯಾಂಡ್ ಅನ್ನ ಒಳ್ಳೆ ಸೌಜನ್ಯ ಅತ್ಯಾಚಾರ ಆಗಿ ಮಾರನೇ ದಿವಸನೇ ಅದನ್ನ ಒಡೆದು ಹಾಕಿದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಅದು ಮಾರನೇ ದಿವಸ ಅದು ಕೆಡವಿ ಹಾಕಿದ್ದಲ್ಲ. ಆ ನಂತರವೂ ಕೂಡ ಐದಾರು ವರ್ಷ ಅದು ಇದೆ. ಆ ನಂತರದಲ್ಲಿ ಐದಾರು ವರ್ಷ ಬಿಟ್ಟು ನಾನು ಆ ಸಂಸ್ಥೆಯಿಂದ ಬಿಟ್ಟು ಬಂದ ನಂತರದಲ್ಲೂ ಹೋದಾಗ ಅಲ್ಲಿ ಇದ್ದುದನ್ನ ನಾನು ಗಮನಿಸಿದ್ದೇನೆ. ಆಮೇಲೆ ಸಿ ಸಿ ಕ್ಯಾಮರಾದ ವಿಚಾರವನ್ನು ಹೇಳ್ತಾರೆ. ನೇತ್ರಾವತಿ ಸ್ನಾನಘಟ್ಟಕ್ಕೂ ಶಾಂತಿವನಕ್ಕೂ ಹೆಚ್ಚು ಕಡಿಮೆ ಅಂದಾಜು ಒಂದು ಐನೂರರಿಂದ ಎಂಟುನೂರು ಕಿಲೋ ಎಂಟುನೂರು ಮೀಟರ್ಸ್ ಅಂತರ ಇದೆ. ಅದು ಅಲ್ಲದೆ ಒಂದು ಕ್ರಾಸ್ ಬೇರೆ ಬರ್ತದೆ, ಅಲ್ಲಿ ತಿರುವು ಇದೆ. ಆ ತಿರುವಿನಲ್ಲಿ ಸ್ನಾನಘಟ್ಟದಲ್ಲಿದ್ದಂತ ಯಾವುದೇ ಸಿ ಸಿ ಕ್ಯಾಮರಾ ಅಲ್ಲಿ ಕವರ್ ಮಾಡಕ್ ಸಾಧ್ಯ ಇಲ್ಲ. ಅದು ಇತ್ತು, ಸಿ ಸಿ ಕ್ಯಾಮರಾವನ್ನು ಹೊಡೆದಾಕಿದ್ದಾರೆ, ಬಸ್ ಸ್ಟ್ಯಾಂಡ್ ಅನ್ನು ಹೊಡೆದಾಕಿದ್ದಾರೆ ಅಂತಕ್ಕಂಥ ಅಪಪ್ರಚಾರ ಇದೆಲ್ಲವೂ ಸುಳ್ಳು ಎನ್ನುವುದಕ್ಕೆ ನಾವು ಪ್ರತ್ಯಕ್ಷ ಸಾಕ್ಷ್ಯದಾರರಾಗಿದ್ದೇವೆ. ಇದು ಸತ್ಯವನ್ನ ಮರೆಮಾಚಬಾರದು ಎನ್ನುವಂತ ಕಾರಣಕ್ಕಾಗಿ ಹೇಳಿದ್ದೇನೆ. ಯಾವುದೇ ರೀತಿಯಾದಂತಹ ಆಮಿಷಕ್ಕೋ ಇನ್ನೊಂದಕ್ಕಾಗಿ ಅಲ್ಲ. ಸಂಸ್ಥೆಯನ್ನು ಬಿಟ್ಟ ನಂತರ ನಾವು ಯಾವುದೇ ರೀತಿಯಾಗಿ ಪೂಜ್ಯರನ್ನು ಕೂಡ ಇವತ್ತಿಗೋರ್ಗೂ ನಾವು ಭೇಟಿ ಆಗಿಲ್ಲ. ಅಲ್ಲೇ ಭಕ್ತರು ಅಷ್ಟೇ, ಈಗ ಕೂಡ ಆ ಸಂಸ್ಥೆಯಿಂದ ನಾವು ಇಲ್ಲ, ಕೇವಲ ಎರಡೇ ವರ್ಷ ಇದ್ದದ್ದು. ನಮಗೆ ನಾವು ನಿರ್ಗತಿಕರಾಗಿ ಹೋದ ಸಂದರ್ಭದಲ್ಲಿ ನಮ್ಗೆ ಆಶ್ರಯ ಕೊಟ್ಟದ್ದ ಪುಣ್ಯಕ್ಷೇತ್ರ ಹಾಗೂ ವೀರೇಂದ್ರ ಹೆಗ್ಗಡೆಯವರು ಅವರ ಭಾವನವರು ನಮ್ಗೆ ಆಶ್ರಯ ಕೊಟ್ಟಿದ್ದಾರೆ. ಅಂತಹ ಪುಣ್ಯಕ್ಷೇತ್ರಕ್ಕೆ ಅಪಕೀರ್ತಿ ಬಂದಾಗ ಅದಕ್ಕೆ ಸಹಿಸಕ್ಕೆ ಆಗ್ಲಿಲ್ಲ. ಆ ಸತ್ಯವನ್ನು ಹೇಳ್ಬೇಕನ್ನುವಂತ ಒಂದು ಕಾರಣಕ್ಕಾಗಿ ನಾನು ಬಂದ ವಿಷಯವನ್ನ ಜನರ ಸಮ್ಮುಖದಲ್ಲಿ ಈ ಮಾಧ್ಯಮಗಳ ಮುಖಾಂತರವಾಗಿ ತಿಳಿಪಡಿಸ್ತಿದ್ದೇವೆ. ಯಾರು ಅಪಪ್ರಚಾರ ಮಾಡ್ತಿದ್ದಾರೆ, ತಿಮ್ಮರೋಡಿ ಇರ್ಬೋದು, ಮಟ್ಟಣ್ಣನವರು ಇರ್ಬೋದು, ಈ ಅಪಪ್ರಚಾರವನ್ನು ಇಲ್ಲಿಗೆ ಕೈ ಬಿಡಬೇಕು. ಇದಿಲ್ಲದೆ ಹೋದ್ರೆ ನಾನು ಅಂತ ಅಲ್ಲ, ಇನ್ನು ಅನೇಕ ಜನರು ಉಗ್ರವಾದಂತ ಹೋರಾಟಕ್ಕೆ ನಾವೆಲ್ಲರೂ ಮುಂದಾಗಬೇಕಾಗ್ತದೆ. ಈ ವಿಷಯವನ್ನು ಇಲ್ಲಿಗೆ ಬಿಟ್ರೆ ತುಂಬಾ ಒಳ್ಳೇದು. ಕ್ಷಮೆಯನ್ನು ಕೇಳಬೇಕು. ಜೈನ ರಾಜರ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಒಂದು ಇಪ್ಪತ್ನಾಲ್ಕು ತೀರ್ಥಂಕರ ಜೈನರು ಒಂದು ಕಾಲದಲ್ಲಿ ಇಡೀ ಭರತಖಂಡವನ್ನು ಆಡಿದಂತ ಜೈನ ರಾಜರು ಎಷ್ಟೋ ಜನರಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ಜಾತಿ ಮತ ಧರ್ಮಗಳನ್ನ ಭೇದವನ್ನು ಮಾಡದೆ ಎಲ್ಲರಿಗೂ ಆಶ್ರಯ ಕೊಟ್ಟಿದ್ದಾರೆ. ಅಂತಹ ನೀರನ್ನು ಶೋಧಿಸಿಕೊಡಬೇಕು ಅಂತ ಪ್ರಪಂಚಕ್ಕೆ ತೋರಿಸಿಕೊಟ್ಟ ಜೀವಿಗಳಿಗೆ ರಾತ್ರಿ ಭೋಜನ ತ್ಯಾಗ ಮಾಡಬೇಕು ಅಂತ ಹೇಳಿಕೊಟ್ಟಂತ ಜೈನ ಧರ್ಮವನ್ನ, ಜೈನ ರಾಜರುಗಳನ್ನ ಭರತಖಂಡಕ್ಕೆ ಭರತ ಅಂತ ಹೆಸರು ಬರೋದಕ್ಕೆ ಆದಿನಾಥರ ಮಗ ಭರತನಿಂದ ಬಂದಿದೆ. ಇಂತಹ ಪುಣ್ಯಕ್ಷೇತ್ರ ಧರ್ಮದ ಬಗ್ಗೆ ತಾತ್ಸಾರ ಮಾಡ್ತಕ್ಕಂಥದ್ದು, ಅಪಪ್ರಚಾರ ಮಾಡ್ತಕ್ಕಂಥದ್ದು, ವೈಯಕ್ತಿಕವಾಗಿ ಅಥವಾ ಒಂದು ಜನಾಂಗದ ತೇಜವಧೆ ಮಾಡ್ತಕ್ಕಂಥದ್ದನ್ನ ನಾವು ಸಹಿಸೋದಿಲ್ಲ. ನಾನು ಅಂತಲ್ಲ, ನಮ್ಮ ಯಾವುದೇ ಜನಾಂಗದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಯಾವ ಭಕ್ತರು ಸಹಿಸೋದಿಲ್ಲ. ನಾವು ಜೈನರು ಹಿಂದೂಗಳೆಲ್ಲರೂ ಒಂದಾಗಿ ನಾವು ಏಕತೆಯಿಂದ ಇದ್ದೇವೆ. ಇಲ್ಲಿ ಯಾವುದೋ ಕಿಡಿಗೇಡಿಗಳು ಅಪಪ್ರಚಾರ ಮಾಡ್ತಕ್ಕಂಥವ್ರು, ಭಯೋತ್ಪಾದಕ ಸಂಘಟನೆಯ ಅಂತ ಬರ್ತಕ್ಕಂಥ ಹಣವನ್ನು ತೆಗೆದುಕೊಂಡು ಹೆಸರಿಗೆ ಹಿಂದೂಗಳು ಅನ್ಸಿಕೊಂಡಿದ್ದಂತ ಕೆಲವು ತಿಮರೋಡಿ ಅಂತವರು, ಮಟ್ಟಣ್ಣನಂತವರು, ಇನ್ನೂ ಶಮೀರ್ನಂತವರು ದೇಶದ್ರೋಹದ ಕೆಲಸವನ್ನು ಮಾಡೋದಕ್ಕಾಗಿ ಆ ಪವಿತ್ರ ಕ್ಷೇತ್ರವಾದಂತಹ ಧರ್ಮಸ್ಥಳವನ್ನು ಹಾಡಿಕೊಳ್ಳುವುದಕ್ಕೆ ಮುಂದುವಾಗ್ತಿದ್ದಾರೆ. ಈ ತಪ್ಪನ್ನು ಇಲ್ಲಿಗೆ ಬಿಡಬೇಕು. ಅವರು ಅವರ ಮಾಧ್ಯಮಗಳಲ್ಲಿ ಕ್ಷಮೆಯನ್ನು ಕೇಳಬೇಕು. ಮಾಡಿದಂತ ಅಪಪ್ರಚಾರಗಳ ತಪ್ಪು ಎನ್ನುವುದನ್ನ ಹೇಳುವುದಕ್ಕೆ ನಾನು ಹೇಳಿದಂತ ಒಂದು ಉದಾಹರಣೆ ಸಾಕಾಗ್ತದೆ.
ಇನ್ನು ಅನೇಕ ವಿಷಯಗಳಿದೆ, ಸಾಕಷ್ಟಕ್ಕೆ ಅಂತ ಹೇಳ್ತಾ ಈ ಅಪಪ್ರಚಾರವನ್ನು ಇಲ್ಲಿಗೆ ಬಿಡ್ಲಿ. ಅವರು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು. ಇಲ್ಲದೆ ಹೋದ್ರೆ ಉಗ್ರವಾದ ಹೋರಾಟವನ್ನು ನಾವೆಲ್ಲರೂ ಮಾಡ್ತೇವೆ.